ಹೊನ್ನಾವರ ಪಟ್ಟಣದ ಮಿನಿ ವಿಧಾನಸೌಧದ ಬಳಿ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾರ್ಮಿಕ ಕಲ್ಯಾಣ ಇಲಾಖೆಯ ಕಚೇರಿ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ದಿನಕರ್ ಶೆಟ್ಟಿ ಶಂಕುಸ್ಥಾಪನೆ ನೆರವೇರಿಸಿದರು. ಕಾರ್ಮಿಕ ಕಲ್ಯಾಣ ಇಲಾಖೆಯ ನೂತನ ಕಟ್ಟಡ ನಿರ್ಮಾಣಕ್ಕೆ ಚಾಲನೆ ನೀಡಿ ಮಾತನಾಡಿ, ಕಟ್ಟಡಕ್ಕೆ ಅನುದಾನದ ಸಮಸ್ಯೆ ಇರಲಿಲ್ಲ. ಈಗಾಗಲೇ ಕಾರ್ಮಿಕ ಇಲಾಖೆ ಸಚಿವ ಶಿವರಾಂ ಹೆಬ್ಬಾರ್ ಅನುದಾನ ಒದಗಿಸಿಕೊಟ್ಟಿದ್ದರು. ಆದರೆ ಕಟ್ಟಡ ನಿರ್ಮಿಸಲು ಜಾಗದ ಸಮಸ್ಯೆಯಿಂದಾಗಿ ನೆನೆಗುದಿಗೆ ಬಿದ್ದಿತ್ತು. 3 ದಿನಗಳ ಹಿಂದೆ ಜಾಗದ ಸಮಸ್ಯೆ ಬಗೆಹರಿಸಲಾಗಿದೆ ಎಂದು ತಿಳಿಸಿದರು. ಕಟ್ಟಡ ಕಾಮಗಾರಿ ಗುಣಮಟ್ಟದಿಂದ ನಡೆಯುವಂತೆ ಪಟ್ಟಣ ಪಂಚಾಯಿತಿ ಜವಾಬ್ದಾರಿಯಿಂದ ನೋಡಿಕೊಳ್ಬೇಕು. ಕಳಪೆಯಾದ್ರೆ ನನ್ನ ಗಮನಕ್ಕೆ ತನ್ನಿ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಹೊನ್ನಾವರ ಮಂಡಲದ ಅಧ್ಯಕ್ಷ ರಾಜೇಶ್ ಭಂಡಾರಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಭಾಗ್ಯ ಮೇಸ್ತಾ, ಸದಸ್ಯ ವಿಜು ಕಾಮತ್, ಮುಖಂಡರಾದ ಉಮೇಶ್ ನಾಯ್ಕ್, ಸುಬ್ರಾಯ್ ನಾಯ್ಕ್, ಶಿವಾನಿ ಶಾಂತಾರಾಮ್, ರಘುಪೈ ಮತ್ತಿತರರು ಉಪಸ್ಥಿತರಿದ್ದರು. Karwar ತಾಲೂಕಿನ ದೇವಳಮಕ್ಕಿ ಗ್ರಾಮದ ನಾಯ್ತಿವಾಡದ ಬ್ರಹ್ಮದೇವರ ವಾರ್ಷಿಕೋತ್ಸವವು ವಿಜೃಂಭಣೆಯಿಂದ ನಡೆಯಿತು. ಪ್ರಸಿದ್ಧ ನಾಟಕ ಕಲಾವಿದ ಹಾಗೂ ಲೇಖಕರಾದ ದೀಪಕ್ ಮನೋಹರ್ ಹಳದಿಪುರ ದೇವಳಮಕ್ಕಿ ಅವರು ಬರೆದ 15ನೇ ಹೊಸದಾದ ಕೊಂಕಣಿ ನಾಟಕ ಕೃತಿ ಕೆಲ್ಲೆತ್ ಉರ್ತಾ ರಾಂದಿಲ್ ಸರ್ತಾ ಎಂಬ ಕೃತಿಯನ್ನ ದೇವಳಮಕ್ಕಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಂತೋಷ್ ಗೌಡ ಉದ್ಘಾಟಿಸಿದರು. ತದನಂತರ ಸ್ಥಳೀಯ ಬ್ರಹ್ಮದೇವ ನವತರುಣ ನಾಟ್ಯ ಮಂಡಳಿ ನಾಯ್ತಿವಾಡ ದೇವಳಮಕ್ಕಿಯವರಿಂದ ಈ ನಾಟಕದ ಕೃತಿಯ ಪ್ರಥಮ ಪ್ರಯೋಗ ಪ್ರದರ್ಶನಗೊಂಡಿತು. ದೀಪಕ್ ಹಳದಿಪುರ ಅವರ 15ನೇ ಹೊಸ ಕೊಂಕಣಿ ನಾಟಕವು ಎಲ್ಲಾ ಕಡೆ ಪ್ರದರ್ಶನಗೊಳ್ಳಲಿ ಎಂದು ದೇವಸ್ಥಾನದ ಕಮಿಟಿಯವರು ಹಾಗೂ ಗ್ರಾಮಸ್ಥರು ಶುಭ ಹಾರೈಸಿದರು. ಅದೇ ರೀತಿ ದೇವಸ್ಥಾನದ ಕಮಿಟಿಯವರು ಲೇಖಕರಿಗೆ ಸನ್ಮಾನ ನೀಡುವಾಗ ಲೇಖಕರು ಈ ಸನ್ಮಾನ ತಮ್ಮ ತಂದೆಯವರಾದ ಮನೋಹರ್ ಹಳದಿಪುರರಿಗೆ ಮಾಡಬೇಕು, ಅವರ ಆಶೀರ್ವಾದ ಹಾಗೂ ಮಾರ್ಗದರ್ಶನದಿಂದ ನಾನು ನಾಟಕ ಕ್ಷೇತ್ರದಲ್ಲಿ ಇಷ್ಟು ಎತ್ತರ ಬೆಳೆದಿದ್ದೇನೆ ಅಂತ ಹೇಳಿದ್ರು. ನಾಟಕ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ದೇವಳಮಕ್ಕಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಂತೋಷ್ ಗೌಡ, ಪ್ರತೀಕ್ಷಾ ವೈಂಗಣ್ಕರ್, ಉಪವಲಯ ಅರಣ್ಯಾಧಿಕಾರಿ ಸುಭಾಷ್ ರಾಥೋಡ್, ಸಾಕಾರ ನಾಟಕ ಸಂಘದ ಅಧ್ಯಕ್ಷ ಗಜಾನನ್ ನಾಯ್ಕ್, ಕೊಂಕಣಿ ನಾಟಕ ಲೇಖಕರಾದ ದೀಪಕ್ ಹಳದಿಪುರ, ಸುನಿಲ್ ನಾಯ್ಕ್, ಅಭಿಜಿತ್ ಕಾಣ್ಕೋಣ್ಕರ್, ದೇವಸ್ಥಾನ ಕಮಿಟಿಯ ಧನಂಜಯ್ ಕೊಳಂಕರ್ ಉಪಸ್ಥಿತರಿದ್ದರು. ನಿರೂಪಣೆಯನ್ನ ಸಂದೀಪ್ ಶೆಟ್ಟಿ ಕಿನ್ನರ ನೆರವೇರಿಸಿಕೊಟ್ಟರು.
लग्ना वयाची इल्ली एक भयण म्हणजे घरात असं म्हणल्यार ताका त्रास जावचे हे सहज न्ही.
मागीर लग्नाबद्दल तू कांयच टेन्शन करनाका भाऊ.
म्हणल्यार?
म्हणल्यार म्हाका बरें कामा लागूंक जाय, खूब पयशे कमोवंक जाय. इतले दिवस गरीबपणात दिवस काडिल्ले खरे, पण हेच नंतर हे भीक मागचे जीवन म्हाका अजिबात जगू आवडना.
तुमकां आवडना जाल्यार आसूं, हांव तरी खंय वचून घेवन कामा लागे म्हणल्यार पांयान थोटो हातपाय आशिल्ल्या काम मेळना आनी मागीर असले थोटे कोण कामां दवरून येतले.
Karwar ಅಂಕೋಲಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸುವುದಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕಾ ಅಧ್ಯಕ್ಷ ದಿಲೀಪ್ ಪಾಂಡುರಂಗ ಕೋಟಾರ್ಕರ್ ತಿಳಿಸಿದ್ದಾರೆ.
ಸೋಮವಾರ ಇಲ್ಲಿನ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿ ದೆಸೆಯಿಂದಲೇ ಸಾಮಾಜಿಕ ಹೋರಾಟದಲ್ಲಿ ಸಕ್ರಿಯವಾಗಿದ್ದು, ಕ್ಷೇತ್ರದಲ್ಲಿ ಯುವ ಜನತೆಗೆ ನ್ಯಾಯ ಒದಗಿಸಲು ಹಾಗೂ ಕ್ಷೇತ್ರದಲ್ಲಿ ನಿರುದ್ಯೋಗ ನಿವಾರಣೆಗೆ ದೊಡ್ಡ ಕಂಪನಿಗಳನ್ನು ತರಬೇಕೆನ್ನುವ ಗುರಿಯೊಂದಿಗೆ ಈ ಬಾರಿ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆ ಕಣಕ್ಕೆ ಧುಮುಕುತ್ತಿರುವುದಾಗಿ ತಿಳಿಸಿದ್ದಾರೆ. ಕೆರವಡಿ ಬಾಪೂಜಿ ಪದವಿ ಪೂರ್ವ ಕಾಲೇಜಿನ ಪ್ರಧಾನ ಕಾರ್ಯದರ್ಶಿಯಾಗಿ, ಎನ್ಎಸ್ಯುಐದ ತಾಲೂಕಾ ಅಧ್ಯಕ್ಷನಾಗಿ ವಿದ್ಯಾರ್ಥಿ ಸಮೂಹಕ್ಕೆ ನ್ಯಾಯ ದೊರಕಿಸಿಕೊಡಲು ಹೋರಾಟ ನಡೆಸಿದೆ. Karwar ಯೂತ್ ಅಸೋಸಿಯೇಷನ್ ಸಂಘದ ಮೂಲಕ ಸಮಾಜ ಸೇವೆಯನ್ನ ನಿರಂತರವಾಗಿ ಮಾಡುತ್ತಾ ಬಂದಿದ್ದೇನೆ. 18 ಗ್ರಾಮ ಪಂಚಾಯತ್ಗಳ ಮಟ್ಟದಲ್ಲಿ ಕ್ರಿಕೆಟ್ ಪಂದ್ಯಾವಳಿ, ಕೆಸರುಗದ್ದೆ ಓಟಗಳನ್ನ ಆಯೋಜಿಸಿದ್ದೇನೆ. ರಸ್ತೆ ದುರಸ್ತಿ, ರಸ್ತೆ ಅಗಲೀಕರಣಕ್ಕಾಗಿ ಹೋರಾಟ ಮಾಡಿದ್ದೇನೆ. ಜನರಿಗೆ ಕುಡಿಯುವ ನೀರು ತಲುಪಿಸಲು ಹೋರಾಟ ಮಾಡಿದ್ದೇನೆ. ವೈದ್ಯಕೀಯ ಸೌಲಭ್ಯಕ್ಕಾಗಿ ಹೋರಾಟ ಮಾಡಿದ್ದೇನೆ. ಈ ಎಲ್ಲಾ ಸೇವೆಗಳನ್ನ ಪರಿಗಣಿಸಿ 2015-16ನೇ ಸಾಲಿನ ಜಿಲ್ಲಾ ವೈಯಕ್ತಿಕ ಯುವ ಪ್ರಶಸ್ತಿಯನ್ನ ನೀಡಿ ತಮ್ಮನ್ನ ಗೌರವಿಸಲಾಗಿದೆ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕಾ ಅಧ್ಯಕ್ಷರನ್ನಾಗಿ ನನ್ನನ್ನ ನೇಮಕ ಮಾಡಿದೆ. ಈ ಹಸಿರು ಸೇನೆಯ ಮೂಲಕ ಹೋರಾಟ ಮಾಡಿದ ಪ್ರತಿಫಲವಾಗಿ Karwar ತಾಲೂಕಿನ ಕೆರವಡಿ ಮತ್ತು ಇತರ 14 ಗ್ರಾಮಗಳ ಸುಮಾರು 30,000 ಗ್ರಾಮಸ್ಥರಿಗೆ ಕುಡಿಯುವ ನೀರಿನ ಯೋಜನೆ ಜಾರಿಗೊಳಿಸಲಾಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಕ್ಷೇತ್ರದ ಜನರ ಆಗ್ರಹದ ಮೇರೆಗೆ ಈ ಬಾರಿಯ ವಿಧಾನಸಭೆ ಚುನಾವಣೆಗೆ Karwar ಅಂಕೋಲಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿರುವುದಾಗಿ ದಿಲೀಪ್ ಕೋಠಾರ್ಕರ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಗಣಪತಿ ತಿಕ್ಕಂ, ಋತುರಾಜ್ ಕಡ್ವಾಡ್ಕರ್, ದೀಪಕ್ ತಾಮ್ಸೆ, ಮಧುಕರ್ ತಳೇಕರ್, ಸಂತೋಷ್ ತಳೇಕರ್, ಪ್ರಿಯಾ ಕೋಠಾರ್ಕರ್, ಸಂತೋಷ್ ನಾಯ್ಕ್, ರೋಷನ್ ತಳೇಕರ್, ಅಲೋಕ್ ಕಡ್ವಾಡ್ಕರ್, ಸತೀಶ್ ಜೋಶಿ, ಜ್ಞಾನೇಶ್ ವೈಂಗಣ್ಕರ್, ದೀಪಕ್ ಸಾರಂಗ್, ರಾಜನ್ ಮುಂತಾದವರು ಉಪಸ್ಥಿತರಿದ್ದರು.
Karwar ಯೂತ್ ಅಸೋಸಿಯೇಷನ್ ಸಂಘವನ್ನು ಕಟ್ಟಿ, ಸ್ವಂತ ಬಲದಿಂದ ಕಟ್ಟಿ ಸಮಾಜದಲ್ಲಿ ಹೆಚ್ಚಿನ ಸಮಾಜ ಸೇವೆಯನ್ನು ಯಾರ ಹಂಗಿಲ್ಲದೆ ಮಾಡಲು ಪಣತೊಟ್ಟು ಸಮಾಜದ ಜನರಿಗೆ ಗ್ರಾಮೀಣ ಕ್ರೀಡಾಕೂಟ, ರಕ್ತದಾನ ಶಿಬಿರ, ಸ್ವಚ್ಛತಾ ಕಾರ್ಯ, ಸಮಾಜ ಬಾಂಧವರ ಕುಂದು ಕೊರತೆಗಳ ಬಗ್ಗೆ ಹೋರಾಟ ಮಾಡಿ ಪರಿಸರ ಕಾಳಜಿ, ಯುವಜನ ಮೇಳ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೆರವೇರಿಸುತ್ತಾ ಬಂದೆ. ಅಷ್ಟೇ ಅಲ್ಲದೆ ರಸ್ತೆ ರಿಪೇರಿಗಾಗಿ ಹೋರಾಟ, ಜನರಿಗೆ ಕುಡಿಯುವ ನೀರಿಗಾಗಿ ಹೋರಾಟ, ಯುವ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಹೋರಾಟ, ಈ ಎಲ್ಲ ಹೋರಾಟಗಳಿಂದ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಾ ಬಂದಿದ್ದೇನೆ. ಈ ಎಲ್ಲ ನನ್ನ ಪ್ರಾಮಾಣಿಕ ಸೇವಾ ಕಾರ್ಯಗಳನ್ನು ಕರ್ನಾಟಕ ಸರ್ಕಾರದ ಉತ್ತರ ಕನ್ನಡ ಕರ್ನಾಟಕ ಯುವ ಸಬಲೀಕರಣ ಕ್ರೀಡಾ ಇಲಾಖೆ Karwar ಅವರು ಗುರುತಿಸಿ ನನ್ನನ್ನು ಜಿಲ್ಲಾ ವೈಯಕ್ತಿಕ ಯುವ ಪ್ರಶಸ್ತಿಯನ್ನು 2015 ಸಾಲಿನಲ್ಲಿ ನೀಡಿ ಗೌರವಿಸಲಾಯಿತು. ನಂತರ Karwar ಯೂತ್ ಅಸೋಸಿಯೇಷನ್ ಜೊತೆಗೆ Karwar 40 ವರ್ಷದ ಹಿಂದೆ ನಡೆದು ಬಂದ ಸಂಘ ನನ್ನನ್ನು ಸಾಮಾಜಿಕ ಕಳಕಳಿಯನ್ನು ಗುರುತಿಸಿ ತಾಲೂಕಾ ಯೂತ್ ಅಸೋಸಿಯೇಷನ್ ಹಾಗೂ ಯುವ ಒಕ್ಕೂಟ ಕ್ರೀಡಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದಲ್ಲದೆ ಉಪಾಧ್ಯಕ್ಷ ಸ್ಥಾನ ನೀಡಿ ಗೌರವಿಸಿತು. ಮುಂದೆ ಯುವ ಒಕ್ಕೂಟದ ನನ್ನ ಕೆಲಸ ಕಾರ್ಯಗಳನ್ನು ನೋಡಿ, ಸಾಮಾಜಿಕ ಮನೋಭಾವವನ್ನು ಕಂಡು ಅವಿರೋಧವಾಗಿ ಯುವ ಒಕ್ಕೂಟದ ಅಧ್ಯಕ್ಷನಾಗಿ ನೀಡಿ ಗೌರವಿಸಿತು. ಈ ಅವಧಿಯಲ್ಲಿ ಕ್ರೀಡಾ ಮಿತ್ರ ಯೋಜನೆ ಅಡಿಯಲ್ಲಿ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಕ್ರೀಡೆಗಳನ್ನು ಸಾಧನೆಗೈದ Karwar ತಾಲೂಕಿನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಕ್ರೀಡಾಪಟುಗಳಿಗೆ ಸಮವಸ್ತ್ರ ಹಾಗೂ ಶೂಗಳನ್ನು ವಿತರಣೆ ಮಾಡಲಾಗಿದೆ. ಕಾಲೇಜ್ ವಿದ್ಯಾರ್ಥಿ ಒಕ್ಕೂಟ ಮಾಡಿದ ಸಾಮಾಜಿಕ ಸೇವೆಯನ್ನು ಗುರುತಿಸಿದ ನನಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಮಟ್ಟದ ಸಂಘಟನೆ ಗುರುತಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷ ನನಗೆ ಮಾಡಿ ಗೌರವಿಸಿತು. ಹೇಳಿದ್ದು ಸರಿ ಅಂದುಕೊಂಡು ನನ್ನ ಸಾಮಾಜಿಕ ಸೇವಾಕಾರ್ಯ ವಿಸ್ತರಿಸಲು Karwar ಅಂಕೋಲಾ ಕ್ಷೇತ್ರದ MLA ಚುನಾವಣೆಗೆ ಸ್ಪರ್ಧಿಸಲು ಮಾಧ್ಯಮ ಮುಖಾಂತರ ಹೇಳಲಿಕ್ಕೆ ಇವತ್ತು ಪತ್ರಿಕಾ ಭವನದಲ್ಲಿ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದೇನೆ.
ಹಲವಾರು ವರ್ಷಗಳಿಂದ ಒಂದೇ ಜಾಗದಲ್ಲಿ ವಾಸವಿದ್ದು ಯಾವುದೇ ದಾಖಲೆ ಇಲ್ಲದೆ ತೊಂದರೆಯಲ್ಲಿದ್ದ ಗ್ರಾಮಗಳನ್ನು ಸರ್ಕಾರ ಗುರುತಿಸಿ ಅವುಗಳನ್ನು ಕಂದಾಯ ಗ್ರಾಮವನ್ನಾಗಿ ಪರಿವರ್ತಿಸಿ ಹಕ್ಕುಪತ್ರಗಳನ್ನು ನೀಡುತ್ತಿದ್ದೇವೆ ಎಂದು ಶಿರಸಿ ಸಹಾಯಕ ಆಯುಕ್ತ ದೇವರಾಜ್ ಆರ್ ಹೇಳಿದರು. ಕಂದಾಯ ಗ್ರಾಮಗಳ ರಚನಾ ಕೋಶ ಮತ್ತು ಜಿಲ್ಲಾಡಳಿತ ವತಿಯಿಂದ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಹೊಸ ಸಭಾಂಗಣದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಹೊಸದಾಗಿ ರಚನೆಯಾದ ಕಂದಾಯ ಗ್ರಾಮಗಳ ಫಲಾನುಭವಿಗಳಿಗೆ ಜಿಲ್ಲಾ ಮಟ್ಟದ ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ತಾತ ಮುತ್ತಾತರ ಕಾಲದಿಂದಲೂ ಸೂರು ಕಟ್ಟಿಕೊಳ್ಳಲು ಯಾವುದೇ ರೀತಿಯ ದಾಖಲೆ ಇರಲಿಲ್ಲ. ಸುಮಾರು ನೂರಾರು ವರ್ಷಗಳಿಂದ ಆ ಜಮೀನಿನಲ್ಲಿ ವಾಸ ಮಾಡ್ತಿದ್ರು. ಇದನ್ನೇ ಒಂದು ಊರು ಎಂದು ತಿಳಿದುಕೊಂಡಿದ್ರು. ಹೇಳಿಕೊಳ್ಳಲು ಮಾತ್ರ ಊರು, ಆದರೆ ಯಾವುದೇ ದಾಖಲೆಗಳು ಇರಲಿಲ್ಲ. ದಾಖಲೆ ಇಲ್ಲದೆ ಮನೆ ಕಟ್ಟಲು ಅನುಮತಿ ನೀಡಲಾಗೋದಿಲ್ಲ. ಹಾಗಾಗಿ ನಿಮ್ಮ ಹೆಸರಿನಲ್ಲಿ ಜಮೀನು ಇಲ್ಲ, ಅನುಮತಿ ನೀಡಲು ಬರೋದಿಲ್ಲ ಎಂದು ಅಧಿಕಾರಿಗಳು ಹೇಳಿ ಕಳುಹಿಸುತ್ತಿದ್ರು. ಈಗ ಅಂತಹ ಗ್ರಾಮಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತನೆ ಮಾಡಲಾಗಿದೆ. ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಗಾಂವ್ಟಾನ್ ಸ್ಥಳದಲ್ಲಿ ಮನೆ ಆಸ್ತಿಗಳನ್ನ ಸರ್ವೆ ಇಲಾಖೆ ಸಹಕಾರದಿಂದ ಅವುಗಳನ್ನ ಮಾರ್ಕ್ ಮಾಡಿಸಿ ಐಡಿ ಕಾರ್ಡ್ ಕೂಡ ಕೊಡಿಸುತ್ತಿದ್ದೇವೆ. ಫಾರ್ಮ್ ನಂಬರ್ 9 ಮತ್ತು ಫಾರ್ಮ್ ನಂಬರ್ 11 ಗ್ರಾಮ ಪಂಚಾಯತ್ಗಳಲ್ಲಿ ಪಡೆಯಬಹುದು. ಇಷ್ಟು ವರ್ಷ ನಿಮ್ಮ ಜಾಗದಲ್ಲಿಯೇ ಇದ್ದು ಹಕ್ಕುಪತ್ರ ಇಲ್ಲದೆ ಕಳೆದ ಕಷ್ಟ ಕಾರ್ಪಣ್ಯಗಳಿಗೆ ಮುಕ್ತಿ ನೀಡಿದ್ದೇವೆ. ಅಧಿಕೃತವಾಗಿ ಹಕ್ಕುಪತ್ರ ನೀಡುತ್ತಿದ್ದೇವೆ. ಮುಂಡಗೋಡ್ ಹಾಗೂ ಹಳಿಯಾಳ ತಾಲೂಕಿನಲ್ಲಿ ತಲಾ 8 ಗ್ರಾಮಗಳನ್ನ ಕಂದಾಯ ಗ್ರಾಮವನ್ನಾಗಿ, ಮುಂಡಗೋಡ್ ಹಾಗೂ ಹಳಿಯಾಳ ತಾಲೂಕಿನಲ್ಲಿ ತಲಾ 8 ಗ್ರಾಮಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಮಾಡಲು ಪ್ರಸ್ತಾವನೆಗಳನ್ನ ಕಳುಹಿಸಲಾಗಿದೆ. ಕಂದಾಯ ಗ್ರಾಮಗಳನ್ನಾಗಿ ಮಾಡಲು ಕೆಲವು ಹಂತಗಳಿದ್ದು, ಆ ಹಂತಗಳಲ್ಲಿ ತಾಲೂಕಿನ ಬಾಚಣಕಿ ಗ್ರಾಮದ ಮಜಿರೆಯಾಗಿದ್ದ ಮಜ್ಜಿಗೇರಿ ಗ್ರಾಮವನ್ನ ಕಂದಾಯ ಗ್ರಾಮವಾಗಿ ಮಾರ್ಪಾಡು ಆಗಲಿವೆ. ಹಳಿಯಾಳ ತಾಲೂಕಿನಲ್ಲಿ ವೆಂಕಟಾಪುರ ಗ್ರಾಮ ಕಂದಾಯ ಗ್ರಾಮವಾಗಿ ಪರಿವರ್ತನೆಯಾಗಿದೆ ಎಂದರು.
ಗ್ರಾಮಸ್ಥರು ಕೂಡ ಇದು ಅನುಭವಕ್ಕೆ ಬಂದಿರ್ಬೋದು. ನಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದಲೂ ಕೂಡ ನಮಗೆ ಯಾವುದೋ ಒಂದು ಸೂರು ಕಟ್ಕೊಳ್ಳಿಕ್ಕೆ ನಮಗೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಅಡ್ಡಾಡಿದ್ದಿದೆ. ನಾವಿಂಥ ಊರಲ್ಲಿದ್ದೀವಿ, ಆದರೆ ನಮಗೇನು ದಾಖಲೆ ಇಲ್ಲ. ಈಗ ಹಳಿಯಾಳ ತಾಲೂಕಿನ ವೆಂಕಟಾಪುರದ ಗ್ರಾಮಸ್ಥರು ಬಂದಿದ್ದಾರ? ಬರ್ತಾರೆ. ಸೊ ಅಲ್ಲೇನಾಗಿತ್ತು ಅಂತ ಹೇಳಿದ್ರೆ, ಯಾವುದೇ ಥರದ ದಾಖಲೆ ಇಲ್ಲ ಅವರಿಗೆ. ಸುಮಾರು 100 ಅಥವಾ 150 ವರ್ಷಗಳಿಂದ ಆ ಜಮೀನಿನಲ್ಲಿ ಅಥವಾ ಆ ಭೂಮಿನಲ್ಲಿ ಅವರು ವಾಸ ಮಾಡ್ತಾ ಇದ್ರು. ಅದನ್ನೇ ಒಂದು ಊರು ಅಂತ ಹೇಳಿ ಕನ್ಸಿಡರ್ ಮಾಡಿದ್ರು. ಊರು ಅಂತ ಹೇಳ್ಕೊಳ್ಳಿಕ್ಕೆ ಇತ್ತು ಹೊರತು ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ದಾಖಲಾತಿಗಳು ಇರಲಿಲ್ಲ. ಹೀಗೆ ದಾಖಲಾತಿ ಇಲ್ಲದೆ ಇದ್ದಾಗ ಅವನು ಯಾವುದಾದ್ರೂ ಮನೆ ಕಟ್ಟಲಿಕ್ಕೆ ಪರ್ಮಿಷನ್ ಕೇಳಕ್ಕೆ ಹೋದ್ರೆ ಹೇಗೆ ಕೊಡೋಕ್ಕಾಗುತ್ತೆ? ನಿನ್ನ ಹೆಸರಿನಲ್ಲಿ ಜಮೀನಿಲ್ಲಪ್ಪ, ನಿನಗೇನು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಾನೆ ಹೇಳಿ ಕಳಿಸ್ತೀವಿ ನಾವು. ಆದರೆ ಇಂಥ ಒಂದು ವಿಷಯಗಳು ಕೂಲಂಕುಷವಾಗಿ ಸರ್ಕಾರದ ಗಮನಕ್ಕೆ ಬಂದಾಗ ಸುಮಾರು 100-150 ವರ್ಷಗಳ ಕಾಲ, 2-3 ತಲೆಮಾರುಗಳ ಕಾಲ ಗ್ರಾಮಸ್ಥರು ಒಂದು ಮಜರೆನಲ್ಲಿ ಇದ್ರು ಅಥವಾ ಒಂದು ತಾಂಡದಲ್ಲಿ ಇದ್ರು ಅಂತ ಹೇಳಿದ್ರೆ ನಾವು ಅವರಿಗೆ ಯಾಕೆ ಹಕ್ಕುಪತ್ರಗಳನ್ನ ಕೊಡಬಾರ್ದು, ಅಥವಾ ಅವರು ವಾಸ ಮಾಡ್ತಾ ಇರ್ತಕ್ಕಂಥ ಭೂಮಿನ ಅವರಿಗೆ ಯಾಕೆ ನಾವು ಅವರ ಹೆಸರಿನಲ್ಲಿ ಮಾಡಿಕೊಡ್ಬಾರ್ದು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಮ್ಮ RDPR ಅಥವಾ ಗ್ರಾಮ ಪಂಚಾಯಿತಿ ಇಲಾಖೆ ಏನಿದೆ, ಪಂಚಾಯತ್ ರಾಜ್ ಇಲಾಖೆ ವತಿಯಿಂದನೂ ಕೂಡ ನಮ್ಮಲ್ಲಿ ಇರ್ತಕ್ಕಂತಹ ಗಾಂವ್ ಠಾಣಾಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಈಗೇನು ಮನೆ ಇದೆ ಅಥವಾ ನಮಗೆ ಪ್ರಾಪರ್ಟಿ ಇದೆ, ಆಸ್ತಿ ಇದೆ, ಅವುಗಳನ್ನು ಸರ್ವೆ ಇಲಾಖೆಯ ಒಂದು ಸಹಯೋಗದೊಂದಿಗೆ ಅಥವಾ ಸಹಕಾರದೊಂದಿಗೆ ಅವುಗಳನ್ನು ಮಾರ್ಕ್ ಮಾಡಿಸಿ ಪ್ರಾಪರ್ಟಿ ID ಕಾರ್ಡ್ಗಳನ್ನು ಕೂಡ ನಾವು ಈಗಾಗಲೇ ಕೊಡಿಸ್ತಾ ಇದ್ದೀವಿ. ಆ ಪ್ರಾಪರ್ಟಿನ ನೀವು ಗುರುತು ಮಾಡಿಟ್ಕೊಂಡ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಫಾರ್ಮ್ 9 ಮತ್ತು ಫಾರ್ಮ್ 11 ಅಂತ ಏನು ಕರಿತೀವಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿ, ಅವುಗಳನ್ನು ನೀವು PDO ಕಚೇರಿ ಮೂಲಕ ಕೂಡ ಪಡ್ಕೊಳ್ಬೋದು. ಈಗಾಗಲೇ ನಿಮ್ಮ ಪ್ರಾಪರ್ಟಿ ID ನಿಮ್ಮ ಹತ್ರ ಇದ್ದಲ್ಲಿ. ಸೊ ಹೀಗೆ ಹಕ್ಕುಪತ್ರಗಳು ಅಥವಾ ಯಾವುದೇ ಜಾಗ ನಾವು ವಾಸ ಮಾಡಿದ್ರು ಕೂಡ ನಮ್ದು ಅಲ್ಲದೆ ಅನ್ನೋ ರೀತಿಯಲ್ಲಿ ನಾವು ಇಷ್ಟು ವರ್ಷ ಇದ್ವಿ. ಆ ಇಷ್ಟು ವರ್ಷ ಇರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನು ನಾವು ಇವತ್ತಿಗೆ ಕೊನೆಗೊಳಿಸಿ ಅಧಿಕೃತವಾದ ಹಕ್ಕುಪತ್ರಗಳನ್ನು ಸರ್ಕಾರ ಕೊಡಲಿಕ್ಕೆ ಮುಂದೆ ಬಂದಿದೆ.
ಡಿಡಿಆರ್ಎಲ್ ರುದ್ರಪ್ಪ ಗೌಡ್ರು ಮಾತನಾಡಿ, ಈ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿಯೇ ಏಕಕಾಲದಲ್ಲಿ ಆಯೋಜಿಸಲಾಗಿದೆ. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಚಿಕ್ಕಬಳ್ಳಾಪುರದಲ್ಲಿ ಆನ್ಲೈನ್ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಇಂದು ರಾಜ್ಯದ 80,000 ಫಲಾನುಭವಿಗಳಿಗೆ ಹಕ್ಕುಪತ್ರಗಳನ್ನು ನೀಡಲಾಯಿತು ಎಂದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಮಜ್ಜಿಗೇರಿ ಗ್ರಾಮದ 141 ಮಂದಿ ಫಲಾನುಭವಿಗಳಿಗೆ ಹಾಗೂ ಹಳಿಯಾಳ ತಾಲೂಕಿನ 52 ಮಂದಿ ಫಲಾನುಭವಿಗಳಿಗೆ ಹಕ್ಕುಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶಂಕರಗೌಡಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಜಯಸುಧಾ ಭೋವಿವಡ್ಡರ್, ಉಪಾಧ್ಯಕ್ಷ ಶ್ರೀಕಾಂತ್ ಸಾನು, ಬಾಚಣಕಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ್ ಸಣ್ಣಮನಿ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, Karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.